ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ NRI Corner. ನಾನು ಅಮರ್ ಪ್ರಸಾದ್, ಇದು MasthMaga ಚಾನಲ್. 2026ರ ಹೊಸ ವರ್ಷದ ಮೊದಲ ಮೆಗಾ NRI specific ಸುದ್ದಿ ಸಂಚಿಕೆ ಇದು. ಎಲ್ಲರಿಗೂ ಹೊಸ ವರ್ಷದ ಕ್ಯಾಲೆಂಡರ್ ನ್ಯೂ ಇಯರ್ನ ಶುಭಾಶಯ. ವರ್ಷದ ಮೊದಲ ವಾರವೇ NRIಗಳಿಗೆ ಸುದ್ದಿಗಳ ಬಂಪರ್ ಫಸಲು. ಅಮೆಜಾನ್ ತನ್ನ ಭಾರತೀಯ ಉದ್ಯೋಗಿಗಳಿಗೆ ಬಂಪರ್ ಗಿಫ್ಟ್ ಕೊಟ್ಟಿದ್ರೆ, ಟ್ರಂಪ್ ವೀಸಾ ಶುಲ್ಕದ ವಿರುದ್ಧ ಕೋರ್ಟ್ನಲ್ಲಿ ಯುದ್ಧ ಶುರುವಾಗಿದೆ. ಕುವೈತ್ ವೀಸಾ ವಿಚಾರದಲ್ಲಿ ಗುಡ್ ನ್ಯೂಸ್ ಜೊತೆಗೆ ಒಂದು ಶಾಕಿಂಗ್ ನ್ಯೂಸ್ ಕೂಡ ಇದೆ. ಲಂಡನ್ನಲ್ಲಿ ವಿಜಯ್ ಮಲ್ಯ ಸ್ಟೈಲ್ನಲ್ಲಿ ಎಸ್ಕೇಪ್ ಆಗಿದ್ದ ಬಿಸ್ನೆಸ್ ಮ್ಯಾನ್ ಆಸ್ತಿ ಜಪ್ತಿಯಾಗಿದೆ. ಈತ UAE visa ನಿಯಮದಲ್ಲಿ NRIಗಳಿಗೆ ಅನುಕೂಲ ಆಗೋ ಬದಲಾವಣೆ ತಂದಿದೆ. ಬನ್ನಿ, ಹೊಸ ವರ್ಷದ ಎಲ್ಲ ಮಹತ್ವದ ಸುದ್ದಿಯನ್ನ ಒಂದು ಬಿಡದಂತೆ ಎಳೆ ಎಳೆಯಾಗಿ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇ ಸುದ್ದಿ IT ಉದ್ಯೋಗಿಗಳಿಗೆ, ಅದರಲ್ಲೂ ಅಮೆಜಾನ್ ಉದ್ಯೋಗಿಗಳಿಗೆ ತುಂಬಾ ಇಂಪಾರ್ಟೆಂಟ್. ನಿಮ್ಗೆ ಗೊತ್ತಿರೋ ಹಾಗೆ ಭಾರತದಲ್ಲಿ ಅಮೆರಿಕದ ವೀಸಾ ಅಪಾಯಿಂಟ್ಮೆಂಟ್ ಸಿಗೋದು ತುಂಬಾ ಲೇಟ್ ಆಗ್ತಿದೆ. ಟ್ರಂಪ್ ಎಲ್ಲ ಕೊಕ್ಕೆ ಹಾಕಿಡ್ತಾ ಇದ್ದಾರೆ. ವೀಸಾ ಸ್ಟ್ಯಾಂಪಿಂಗ್ಗೆ ಅಂತ ಇಂಡಿಯಾಗೆ ಬಂದ ಎಷ್ಟೋ ಅಮೆಜಾನ್ ಉದ್ಯೋಗಿಗಳು ವಾಪಸ್ ಹೋಗೋಕೆ ಆಗದೆ ಇಲ್ಲೇ ಸಿಕ್ಕ ಹಾಕೊಂಡಿದ್ದಾರೆ. ಬೇರೆ ಬೇರೆ ಕಂಪನಿಗಳದ್ದು ಇದೇ ಕಥೆಯಾಗಿದೆ. ಭಾರತಕ್ಕೆ ಬಂದವರು ವಾಪಸ್ ಹೋಗೋಕ್ಕಾಗ್ತಿಲ್ಲ ಅಮೆರಿಕಕ್ಕೆ. ಅದರಲ್ಲೀಗ ಒಂದು ಸಮಾಧಾನದ ಒಂದು ಟ್ರೆಂಡ್ ಶುರುವಾಗ್ತಿದೆ. ಅಮೆಜಾನ್ ಶುರು ಮಾಡಿದೆ. ಏನ್ ಮಾಡಿದೆ ಅಂತ ಹೇಳಿದ್ರೆ, ಒಂದು ರಿಲೀಫ್ ಕೊಟ್ಟಿದೆ. ಅಮೆಜಾನ್ನ ಡಿಸೆಂಬರ್ 17ರ ಇಂಟರ್ನಲ್ ಮೆಮೊ ಪ್ರಕಾರ ಡಿಸೆಂಬರ್ 13, 2025ರ ವೇಳೆಗೆ ಯಾರೆಲ್ಲ ಭಾರತದಲ್ಲಿದ್ದಾರೋ ಮತ್ತು ವೀಸಾ ಅಪಾಯಿಂಟ್ಮೆಂಟ್ಗಾಗಿ ವೆಯ್ಟ್ ಮಾಡ್ತಿದ್ದಾರೋ ಅವರು ಮಾರ್ಚ್ 2, 2026ರವರೆಗೆ ಭಾರತದಿಂದಲೇ ರಿಮೋಟ್ ಆಗಿ ಕೆಲಸ ಮಾಡ್ಬೋದು. ಸಾಮಾನ್ಯವಾಗಿ ಅಮೆಜಾನ್ ವೀಸಾ ರಿನ್ಯೂವಲ್ಗೆ ಬರೋರಿಗೆ ಕೇವಲ 20 ದಿನ ಮಾತ್ರ ವರ್ಕ್ ಫ್ರಮ್ ಹೋಮ್ ಆಫರ್ ಕೊಡ್ತಾ ಇತ್ತು. ಆದರೆ ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಂಡೀಗ ಟೈಮ್ ಎಕ್ಸ್ಟೆಂಡ್ ಮಾಡಿದೆ. ಆದರೆ ಇಲ್ಲೊಂದು ದೊಡ್ಡ ಟ್ವಿಸ್ಟ್ ಇದೆ. ಭಾರತದಿಂದ ರಿಮೋಟ್ ಆಗಿ ಕೆಲಸ ಮಾಡೋ ಉದ್ಯೋಗಿಗಳು ಯಾವುದೇ ಕಾರಣಕ್ಕೂ ಕೋಡಿಂಗ್ ಮಾಡುವಂತಿಲ್ಲ. ಜೊತೆಗೆ ಕಂಪನಿಗೆ ಸಂಬಂಧಪಟ್ಟ ಯಾವುದೇ ಅಗ್ರಿಮೆಂಟ್ ಸೈನ್ ಮಾಡೋದು ಅಥವಾ ಸ್ಟ್ರಾಟಜಿಕ್ ನಿರ್ಧಾರಗಳನ್ನು ಕೈಗೊಳ್ಳೋ ಹಾಗಿಲ್ಲ. ಕೇವಲ ಮೀಟಿಂಗ್ ಅಟೆಂಡ್ ಮಾಡೋದು, ಡಾಕ್ಯುಮೆಂಟ್ಸ್ ಓದೋದು ಅಷ್ಟೇ ಮಾಡಬೇಕು. ಇದು ಯಾಕೆಂದರೆ ಟ್ಯಾಕ್ಸ್ ಮತ್ತು ಎಕ್ಸ್ಪೋರ್ಟ್ ಕಂಟ್ರೋಲ್ ನಿಯಮಗಳು ಅಡ್ಡ ಬರ್ತವೆ. ಏನೇ ಆದರೂ ಕೂಡ ವೀಸಾ ಸಿಗೋವರೆಗೂ ಸಂಬಳ ಬರುತ್ತಲ್ಲ ಅನ್ನೋದೇ ಉದ್ಯೋಗಿಗಳಿಗೆ ಸಮಾಧಾನದ ವಿಚಾರ. ಅಮೆಜಾನ್ ಇದನ್ನು ಮಾಡಿರೋದ್ರಿಂದ ಬೇರೆ ಕಂಪನಿಗಳು ಕೂಡ ಈಗ ಓ ಹಿಂಗೂ ಮಾಡ್ಬೋದಲ್ಲ ಅಂತ ಯೋಚನೆ ಮಾಡಿ ಈ ದಾರಿಯನ್ನು ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಇದು ಪಾಸಿಟಿವ್ ವಿಚಾರ. ಮತ್ತೊಂದು ಕಡೆ ಗೂಗಲ್ ಉದ್ಯೋಗಿಗಳಿಗೆ ಒಂದು ಗುಡ್ ನ್ಯೂಸ್ ಕೊಟ್ಟಿದೆ. ಗೂಗಲ್ ಕಂಪನಿ 2023ರಲ್ಲಿ ತನ್ನ ಉದ್ಯೋಗಿಗಳಿಗೆ ಗ್ರೀನ್ ಕಾರ್ಡ್ ಸ್ಪಾನ್ಸರ್ ಮಾಡೋದನ್ನ ನಿಲ್ಲಿಸಿತ್ತು, PERM applications. ಆದರೆ ಈಗ 2026ರಿಂದ ಮತ್ತೆ ಅದನ್ನ ಶುರು ಮಾಡ್ತಿದೆ. 2026ರಲ್ಲಿ US permanent labour certification ಅಥವಾ PERM ಅಡಿಯಲ್ಲಿ ಹೆಚ್ಚಿನ ಅರ್ಜಿಗಳನ್ನು ಸಲ್ಲಿಸ್ತೀವಿ ಅಂತ ಕಂಪನಿ ಹೇಳಿದೆ. ಆದರೆ ಇಲ್ಲೂ ಕಂಡೀಷನ್ಸ್ ಅಪ್ಲೈ. ನೀವು ಸಾಫ್ಟ್ವೇರ್ ಎಂಜಿನಿಯರ್ ಆಗಿದ್ರೆ ಕನಿಷ್ಠ ಲೆವೆಲ್ 3 ಅಥವಾ ಅದಕ್ಕಿಂತ ಮೇಲಿನ ಹುದ್ದೆಯಲ್ಲಿ ಇರಬೇಕು. ಅತಿ ಮುಖ್ಯವಾಗಿ ನೀವು ಆಫೀಸ್ಗೆ ಬಂದು ಕೆಲಸ ಮಾಡ್ತಿರ್ಬೇಕು. ರಿಮೋಟ್ ಆಗಿ ಕೆಲಸ ಮಾಡ್ತೀನಿ ಅನ್ನೋರಿಗೆ ಗ್ರೀನ್ ಕಾರ್ಡ್ ಸ್ಪಾನ್ಸರ್ ಮಾಡಲ್ಲ ಅಂತ ಗೂಗಲ್ ಖಡಕ್ ಆಗಿ ಹೇಳಿದೆ. ಭಾರತೀಯ NRIಗಳಿಗೆ ಇದು ಪರ್ಮನೆಂಟ್ ವೀಸಾ ಪಡೆಯೋಕೆ ಒಂದು ಸುವರ್ಣಾವಕಾಶ ಅಂತ ಚರ್ಚೆ ಆಗ್ತಾ ಇದೆ. ನೆಕ್ಸ್ಟ್, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ H1B visa ಶುಲ್ಕ ಏರಿಕೆ ವಿಚಾರ.
ಈಗ ದೊಡ್ಡ ಕಾನೂನು ಸಂಘರ್ಷಕ್ಕೆ ಕಾರಣ ಆಗಿದೆ ಅಮೆರಿಕ ಒಳಗೇನೆ. ಟ್ರಂಪ್ ಸರ್ಕಾರ H1B visa ಅರ್ಜಿಗೆ ಬರೋಬ್ಬರಿ $1 ಲಕ್ಷ, ಸುಮಾರು 85 ಲಕ್ಷ ರೂಪಾಯಿ ಶುಲ್ಕವನ್ನ ಫಿಕ್ಸ್ ಮಾಡಿತ್ತು. ಇದನ್ನ ಡಿಸೆಂಬರ್ 23ನೇ ತಾರೀಕು US District Court Judge Beryl Howell ಎತ್ತಿ ಹಿಡಿದಿದ್ರು. ಆದರೆ ಈಗ US Chamber of Commerce ಸುಮ್ಮನೆ ಕೂತಿಲ್ಲ. ಅವರು ಈ ತೀರ್ಪನ್ನ ಪ್ರಶ್ನಿಸಿ ಡಿಸ್ಟ್ರಿಕ್ಟ್ ಆಫ್ ಕೊಲಂಬಿಯಾದ US ಕೋರ್ಟ್ಗೆ ಮೇಲ್ಮನವಿ ಅಪೀಲನ್ನ ಹಾಕಿದ್ದಾರೆ. ಅಮೆರಿಕದ ಮ್ಯಾಸಚ್ಯೂಸೆಟ್ಸ್ ಸೇರಿದ ಹಾಗೆ 20 ರಾಜ್ಯಗಳು ಟ್ರಂಪ್ ಆದೇಶದ ವಿರುದ್ಧ ದೂರು ದಾಖಲಿಸಿವೆ. ಈ $1 ಲಕ್ಷ ಫೀಸ್ ಬಂದ್ರೆ ಸಣ್ಣ ಕಂಪನಿಗಳು ಮತ್ತು ಸ್ಟಾರ್ಟ್ಅಪ್ಗಳು ಮುಚ್ಚೆ ಹೋಗ್ತವೆ ಅನ್ನೋದು ಅವರ ವಾದ. ಈ ಕೇಸ್ ಸುಪ್ರೀಂ ಕೋರ್ಟ್ ಮೆಟ್ಟಿಲೇರೋ ಸಾಧ್ಯತೆ ಕೂಡ ಇದ್ದು, ಮುಂದಿನ ದಿನಗಳಲ್ಲಿ ಯಾವ ತಿರುವನ್ನ ಪಡ್ಕೊಳ್ಳುತ್ತೆ ಅನ್ನೋ ಪ್ರಶ್ನೆ ಇಲ್ಲಿ ಈಗ ಇದೆ. ಏನೋ ಇದು ಅಮೆರಿಕದಲ್ಲಿ ಓದೋ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಸುದ್ದಿ. ಟ್ರಂಪ್ ಆಡಳಿತ ಉನ್ನತ ಶಿಕ್ಷಣಕ್ಕಾಗಿ ಸಿಗೋ ಫೆಡರಲ್ ಲೋನ್ ನಿಯಮಗಳಲ್ಲಿ ಬದಲಾವಣೆ ತರೋಕೆ ಮುಂದಾಗಿದೆ. ಹೊಸ ಪ್ರಸ್ತಾವನೆಯ ಪ್ರಕಾರ ಪ್ರೊಫೆಷನಲ್ ಡಿಗ್ರಿ ಅದನ್ನು ಪಡೆಯುವ ವಿದ್ಯಾರ್ಥಿಗಳಿಗೆ ಸಾಲದ ಮಿತಿಯನ್ನ $2 ಲಕ್ಷ, ಅಂದ್ರೆ ಸುಮಾರು 1.8 ಕೋಟಿ ರೂಪಾಯಿಗೆ ಫಿಕ್ಸ್ ಮಾಡಲಾಗಿದೆ. ಈ ಹೊಸ ನಿಯಮ ಜುಲೈ 1, 2026ರಿಂದಲೇ ಜಾರಿಗೆ ಬರೋ ಸಾಧ್ಯತೆ ಇದೆ. ಇದರಿಂದ ಏನಾಗುತ್ತೆ? ಅಮೆರಿಕದಲ್ಲಿ ಮೆಡಿಕಲ್ ಅಥವಾ ಲಾ ಓದೋಕೆ ಕೋಟಿಗಟ್ಟಲೆ ಖರ್ಚಾಗುತ್ತೆ. ಸರ್ಕಾರಿ ಸಾಲ ಸಿಗದೇ ಇದ್ರೆ ವಿದ್ಯಾರ್ಥಿಗಳು ದುಬಾರಿ ಬಡ್ಡಿಯ ಖಾಸಗಿ ಸಾಲ ಮಾಡಬೇಕಾಗತ್ತೆ. ಇದಕ್ಕೆ ನರ್ಸಿಂಗ್ ಮತ್ತು ಸೋಷಿಯಲ್ ವರ್ಕ್ ಸಂಸ್ಥೆಗಳು ವಿರೋಧ ವ್ಯಕ್ತಪಡಿಸಿವೆ. ಹೀಗಾದ್ರೆ ಬಡ ವಿದ್ಯಾರ್ಥಿಗಳು ಓದೋಕೆ ಕಷ್ಟ ಆಗುತ್ತೆ, ಕೆಲಸಗಾರರ ಕೊರತೆ ಉಂಟಾಗುತ್ತೆ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಈಗ ಗಲ್ಫ್ ರಾಷ್ಟ್ರಗಳ ಸರದಿ. ಕುವೈತ್ನಿಂದ ಎನ್ಆರ್ಐಗಳಿಗೆ ಒಂದು ಸಿಹಿ ಮತ್ತು ಒಂದು ಕಹಿ ಸುದ್ದಿ ಇದೆ. ಮೊದಲು ಗುಡ್ ನ್ಯೂಸ್ ಆಲ್ವೇಸ್. ಕುವೈತ್ನಲ್ಲಿ ಇನ್ಮುಂದೆ ವೀಸಾ ಮತ್ತು ರೆಸಿಡೆನ್ಸಿ ಕೆಲಸಗಳಿಗೆ ಸರ್ಕಾರಿ ಆಫೀಸ್ ಮುಂದೆ ಗಂಟೆಗಟ್ಟಲೆ ಕ್ಯೂ ನಿಲ್ಬೇಕಂತಿಲ್ಲ. ಕುವೈತ್ನ ಆಂತರಿಕ ಸಚಿವಾಲಯ, ಮಿನಿಸ್ಟ್ರಿ ಆಫ್ ಇಂಟೀರಿಯರ್, ಈ ಹೊಸ ಇ ಸರ್ವಿಸಸ್ ಲಾಂಚ್ ಮಾಡಿದೆ. ಉದ್ಯೋಗಿಗಳು ತಮ್ಮ ಆರ್ಟಿಕಲ್ 18 ರೆಸಿಡೆನ್ಸಿ ಪರ್ಮಿಟ್ ಅನ್ನ ಆನ್ಲೈನ್ ಅಲ್ಲೇ ಇಶ್ಯೂ ಮಾಡಿಸ್ಕೋಬಹುದು ಅಥವಾ ರಿನ್ಯೂ ಮಾಡಬಹುದು. ಅಷ್ಟೇ ಅಲ್ಲ, ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ವೀಸಾ ಟ್ರಾನ್ಸ್ಫರ್ ಮಾಡೋದು ಕೂಡ ಈಗ ಸಿಂಪಲ್ ಆಗಿದೆ. ಇನ್ವೆಸ್ಟರ್ಸ್ಗೆ 15 ವರ್ಷಗಳ ಲಾಂಗ್ ಟರ್ಮ್ ರೆಸಿಡೆನ್ಸಿ ಕೂಡ ಸಿಗತ್ತೆ. ಇನ್ನು ಫೀಸ್ ವಿಚಾರ, ಎಂಟ್ರಿ ಮತ್ತು ವಿಸಿಟ್ ವೀಸಾ ತಿಂಗಳಿಗೆ 10 ಕುವೈತಿ ದಿನಾರ್ KD 10 fix ಮಾಡಲಾಗಿದೆ. ಜೊತೆಗೆ ವಿದೇಶಿ ನಿವಾಸಿಗಳು ಮತ್ತು ವಿಸಿಟರ್ಸ್ಗೆ ಈಗ ಹೆಲ್ತ್ ಇನ್ಶೂರೆನ್ಸ್ ಕಡ್ಡಾಯ. ನಿಮ್ಮ ಇನ್ಶೂರೆನ್ಸ್ ಎಷ್ಟು ದಿನ ಇರುತ್ತೋ ಅಷ್ಟು ದಿನ ಮಾತ್ರ ನಿಮ್ಮ ವೀಸಾ ವ್ಯಾಲಿಡಿಟಿ ಇರುತ್ತೆ. ಈಗ ಬ್ಯಾಡ್ ನ್ಯೂಸ್ ನೋಡೋಣ. ಕುವೈತ್ನ ರೆಸಿಡೆನ್ಸಿ ರೂಲ್ಸ್ಗೆ ಮೇಜರ್ ಸರ್ಜರಿ ಮಾಡಿದೆ. ಹೊಸ ರೂಲ್ಸ್ ಪ್ರಕಾರ ಕುವೈತಿ ರೆಸಿಡೆನ್ಸಿ ಹೊಂದಿರುವ ವಿದೇಶಿಗರು ನಿರಂತರವಾಗಿ 6 ತಿಂಗಳಿಗಿಂತ ಹೆಚ್ಚು ಕಾಲ ದೇಶದಿಂದ ಹೊರಗಡೆ ಇರುವ ಹಾಗಿಲ್ಲ. ಒಂದು ವೇಳೆ ನೀವು ರಜೆಗೆ ಅಂತ ಊರಿಗೆ ಹೋಗಿ 6 ತಿಂಗಳು ದಾಟಿದ್ರೆ ನಿಮ್ಮ ರೆಸಿಡೆನ್ಸಿ ಪರ್ಮಿಟ್ ಅಥವಾ ವೀಸಾ ಆಟೋಮೆಟಿಕಲಿ ಕ್ಯಾನ್ಸಲ್ ಆಗುತ್ತೆ. ಇನ್ನು ಮನೆ ಕೆಲಸದವರಿಗೆ, ಡೊಮೆಸ್ಟಿಕ್ ವರ್ಕರ್ಸ್ಗೆ ಈ ರೂಲ್ಸ್ ಇನ್ನೂ ಟೈಟ್ ಇದೆ. ಅವರು ಗರಿಷ್ಠ ಅಂದ್ರೆ ಕೇವಲ 4 ತಿಂಗಳು ಮಾತ್ರ ಹೊರಗಡೆ ಇರ್ಬೋದು. 4 ತಿಂಗಳು ದಾಟಿದ್ರೆ ಅವರ ವೀಸಾ ಕೂಡ ಕ್ಲೋಸ್. ಆದ್ರೆ ಒಂದು ಸಣ್ಣ ರಿಲೀಫ್ ಇದೆ. ಮಾಲೀಕರು, ಸ್ಪಾನ್ಸರ್ಸ್ ಮೊದಲೇ ಸರ್ಕಾರಕ್ಕೆ ಅಪ್ಲಿಕೇಶನ್ ಹಾಕಿ ಪರ್ಮಿಷನ್ ತಗೊಂಡ್ರೆ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ. ಸೊ ಕುವೈತ್ನಲ್ಲಿರೋರು ರಜೆಗಂತ ಬಂದಾಗ ಡೇಟ್ಸ್ ಬಗ್ಗೆ ತುಂಬಾ ಕೇರ್ಫುಲ್ ಆಗಿದೆ. ಏನು UAE ತನ್ನ ವಿಸಿಟ್ ವೀಸಾ ನಿಯಮದಲ್ಲಿ ಎನ್ಆರ್ಐಗಳಿಗೆ ಅನುಕೂಲ ಆಗೋ ಬದಲಾವಣೆ ತಂದಿದೆ. ವರದಿ ಪ್ರಕಾರ UAE work visit visa ಅಥವಾ ಮಿಷನ್ ವೀಸಾಗಳನ್ನ ಇನ್ನು ಮುಂದೆ 2 ವರ್ಷಗಳ ಅವಧಿಗೆ ಮಲ್ಟಿಪಲ್ ಎಂಟ್ರಿ ವೀಸಾವಾಗಿ ಕೊಡುತ್ತೆ.
ಈ ಹಿಂದೆ ಮಲ್ಟಿಪಲ್ ಎಂಟ್ರಿ ಇದ್ರೂ ಕೂಡ ರೂಲ್ಸ್ ಕ್ಲಿಯರ್ ಇರಲಿಲ್ಲ. ಹೆಚ್ಚಾಗಿ 90 ದಿನದ ವೀಸಾ ಕೊಡ್ತಾ ಇದ್ರು. ಆದರೆ ಹೊಸ ನಿಯಮದ ಲಾಭ ಏನು ಗೊತ್ತಾ? ಒಮ್ಮೆ ವೀಸಾ ಪಡ್ಕೊಂಡ್ರೆ 2 ವರ್ಷಗಳವರೆಗೂ ಚಿಂತೆ ಇಲ್ಲ. ಪ್ರತಿ ಬಾರಿ ದೇಶಕ್ಕೆ ಬಂದಾಗ 60 ದಿನಗಳ ಕಾಲ ಅಲ್ಲೇ ಇರ್ಬೋದು. ಒಂದು ವರ್ಷದಲ್ಲಿ ಒಟ್ಟು 180 ದಿನಗಳ ಕಾಲ ಉಳಿಯುವ ಅವಕಾಶ ಇರುತ್ತೆ. ಆದರೆ ವೀಸಾ ಪಡೆದು UAEಗೆ ಹೋದ 15 ದಿನದ ಒಳಗಡೆ ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿಸ್ಕೊಳ್ಳೋದು ಕಡ್ಡಾಯ. ಪ್ರಾಜೆಕ್ಟ್ ಕೆಲಸಕ್ಕೆ ಹೋಗೋ ಪ್ರೊಫೆಷನಲ್ಸ್ಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಇನ್ನೊಂದು ಕಡೆ IIT ದಿಲ್ಲಿಯ ಅಬುಧಾಬಿ ಕ್ಯಾಂಪಸ್ ವಿಸ್ತರಣೆಯಾಗ್ತಾ ಇದೆ. ಅಲ್ಲಿ 182 ವಿದ್ಯಾರ್ಥಿಗಳು ಸದ್ಯ ಇದ್ದಾರೆ. ಮುಂದಿನ ವರ್ಷ ಈ ಸಂಖ್ಯೆ 400ಕ್ಕೆ ಏರಿಕೆಯಾಗಲಿದೆ. ಅಲ್ಲಿ ಎನರ್ಜಿ, AI ಮತ್ತು ಸಸ್ಟೈನಬಿಲಿಟಿ ಕೋರ್ಸ್ಗಳಿಗೆ ಹೆಚ್ಚು ಡಿಮಾಂಡ್ ಇದೆ. ಪ್ರವೇಶ ಹೇಗೆ? ಮೂರನೇ ಒಂದು ಭಾಗದಷ್ಟು ಸೀಟುಗಳನ್ನು JEE advanced ಮೂಲಕ ಭರ್ತಿ ಮಾಡ್ತಾರೆ. ಉಳಿದ ಸೀಟುಗಳಿಗೆ CAET ಅನ್ನೋ ಪ್ರತ್ಯೇಕ ಪರೀಕ್ಷೆ ನಡೆಸಲಾಗುತ್ತೆ. ಗಲ್ಫ್ನಲ್ಲಿ 5 ವರ್ಷಕ್ಕಿಂತ ಹೆಚ್ಚು ಕಾಲ ವಾಸವಿರೋ NRI ವಿದ್ಯಾರ್ಥಿಗಳು ಇದಕ್ಕೆ ಅರ್ಹರು. ಭಾರತಕ್ಕೆ ಬಂದು ಓದೋಕೆ ಕಷ್ಟ ಅನ್ನೋ NRI ಮಕ್ಕಳಿಗೆ ಇದು ಒಳ್ಳೆ ಆಪ್ಷನ್. ಅಲ್ಲಿ IIT ಮನೆ ಬಾಗಿಲಲ್ಲಿ, ಗಲ್ಫ್ನಲ್ಲಿ. ಏನೋ ಬ್ಯಾಂಕ್ಗಳಿಗೆ ಯಾಮಾರಿಸಿ ವಿದೇಶಕ್ಕೆ ಹಾರೋರಿಗೆ ED ನಡುಕ ಹುಟ್ಟಿಸ್ತಾ ಇದೆ. ಎಸ್ ಕುಮಾರ್ಸ್ ನೇಷನ್ ವೈಡ್ ಕಂಪನಿಯ ಮಾಜಿ ಬಾಸ್ ನಿತಿನ್ ಕಾಸ್ಲಿವಾಲ್ ಭಾರತದ ಬ್ಯಾಂಕ್ಗಳಿಗೆ 1400 ಕೋಟಿ ರೂಪಾಯಿ ಮೋಸ ಮಾಡಿ ಲಂಡನ್ ಸೇರಿದ್ರು. ಆತ ಬ್ಯಾಂಕ್ ಸಾಲದ ಹಣವನ್ನ ವಿದೇಶಿ ಹೂಡಿಕೆ ಅಂತ ಸುಳ್ಳು ಹೇಳಿ ಆಚೆಗೆ ಸಾಗಿಸಿರೋ ಆರೋಪ. ಲಂಡನ್, ಸ್ವಿಟ್ಜರ್ಲೆಂಡ್, ಬ್ರಿಟಿಷ್ ವರ್ಜಿನ್ ಐಲ್ಯಾಂಡ್ನಲ್ಲಿ ಶೆಲ್ ಕಂಪನಿಗಳನ್ನ ಮಾಡಿ ಹಣವನ್ನ ಸೈಫನ್ ಮಾಡಿರೋದು. ವಿಶೇಷ ಏನು ಅಂತ ಹೇಳಿದ್ರೆ, ಲಂಡನ್ನ ಬಕಿಂಗ್ಹಮ್ ಪ್ಯಾಲೇಸ್ ಪಕ್ಕದಲ್ಲೇ ಈತನಿಗೆ ಸೇರಿದ 150 ಕೋಟಿ ರೂಪಾಯಿ ಬೆಲೆ ಬಾಳೋ ಪ್ರಾಪರ್ಟಿ ಇತ್ತು. ಅದನ್ನೀಗ ಇಡಿ ಅಧಿಕಾರಿಗಳು ಪತ್ತೆ ಹಚ್ಚಿ ಮುಟ್ಟುಗೋಲು ಹಾಕೊಳ್ಳೋಕೆ ಹೆಜ್ಜೆ ಇಟ್ಟಿದ್ದಾರೆ. ಮನಿ ಲಾಂಡ್ರಿಂಗ್ ಆಕ್ಟ್ ಅಡಿಯಲ್ಲಿ ಈ ಆಕ್ಷನ್ ತಗೊಳ್ತಾ ಇದ್ದಾರೆ. ದೇಶ ಬಿಟ್ಟು ಹೋದ್ರೂ ಕೂಡ ನಮ್ಮ ಏಜೆನ್ಸಿಗಳು ಬಿಡಲ್ಲ ಅನ್ನೋ ಮೆಸೇಜ್ ಇದರಲ್ಲಿದೆ ಫ್ಯೂಜಿಟಿವ್ಸ್ಗೆ. ಏನೋ ಭಾರತೀಯ ವಿದ್ಯಾರ್ಥಿಗಳಿಗೆ ವಿದೇಶಿ ವ್ಯಾಮೋಹ ಯಾವ ಲೆವೆಲ್ಗಿದೆ ಅನ್ನೋದಕ್ಕೆ NITIAayog ಒಂದು ಸ್ಫೋಟಕ ರಿಪೋರ್ಟ್ ಕೊಟ್ಟಿದೆ. 2024ರಲ್ಲಿ ಭಾರತದಿಂದ ವಿದೇಶಕ್ಕೆ ಹೋದ ಸ್ಟೂಡೆಂಟ್ ಸಂಖ್ಯೆ ಬರೋಬ್ಬರಿ 13.35 ಲಕ್ಷ. ಅಂದರೆ ಭಾರತಕ್ಕೆ ಒಬ್ಬ ಫಾರಿನ್ ಸ್ಟೂಡೆಂಟ್ ಬಂದರೆ ನಮ್ಮ ದೇಶದಿಂದ 28 ಮಂದಿ ಆಚೆ ಹೋಗ್ತಾ ಇದ್ದಾರೆ. ಎಲ್ಲೆಲ್ಲಿಗೆ ಹೋಗ್ತಿದ್ದಾರೆ? ಮೊದಲ ಸ್ಥಾನ ಕೆನಡಾ 4.27 ಲಕ್ಷ, ಅಮೆರಿಕ ಎರಡನೇ ಸ್ಥಾನದಲ್ಲಿ 3.37 ಲಕ್ಷ, UK ಮತ್ತು ಆಸ್ಟ್ರೇಲಿಯಾ ನೆಕ್ಸ್ಟ್. ಶಾಕಿಂಗ್ ಅಂದರೆ ದುಡ್ಡು. ಈ 4 ರಾಷ್ಟ್ರಗಳಲ್ಲಿ ನಮ್ಮ ಹುಡುಗರು ಅಥವಾ ಹುಡುಗಿರು, ಅಂದರೆ ಈ ವಿದ್ಯಾರ್ಥಿಗಳು ಒಂದು ವರ್ಷಕ್ಕೆ ಖರ್ಚು ಮಾಡ್ತಿರೋದು ಬರೋಬ್ಬರಿ 2.9 ಲಕ್ಷ ಕೋಟಿ ರೂಪಾಯಿ. ಇದು ನಮ್ಮ ದೇಶದ ಆರ್ಥಿಕತೆಗೆ ಎಷ್ಟು ದೊಡ್ಡ ಲಾಸ್ ನೀವೇ ಯೋಚಿಸಿ. ಯೋಚಿಸೋದು ಯಾರು? ಸರ್ಕಾರ ಯೋಚಿಸಬೇಕು. ಯಾಕೆ ಹೋಗ್ತಾರೆ? ಇಲ್ಲಿ ಸೀಟ್ ತಗೊಳ್ಳೋದೇ ದೊಡ್ಡ ಸಾಹಸ. ಇಲ್ಲಿ ಗೌರ್ಮೆಂಟ್ ಸೀಟ್ ಅಂತ ಇಷ್ಟೇ ಎಷ್ಟಿರುತ್ತೆ, ಅದು ಸಿಗಲ್ಲ ಎಲ್ಲರಿಗೂ ಕೂಡ, ಅಷ್ಟು ಕಾಂಪಿಟೇಷನ್ ಇದೆ, ಸೀಟ್ಸ್ ಕಮ್ಮಿ ಇದ್ದಾವೆ. ಆಮೇಲೆ ಮ್ಯಾನೇಜ್ಮೆಂಟ್, ಪ್ರೈವೇಟ್ ಸೀಟ್ ಅಂತ ಹೇಳಿ ಸಿಕ್ಕಾಪಟ್ಟೆ ಖರ್ಚು. ಅದ್ರ ಹಾಫ್ ಕಾಸ್ಟಲ್ಲಿ ಫಾರಿನ್ ಡಿಗ್ರಿ ಸಿಗುತ್ತಂದರೆ ಯಾಕೆ ಹೋಗಲ್ಲ? ಸೊ ಅವ್ರನ್ನ ಬ್ಲೇಮ್ ಮಾಡೋದ್ರಲ್ಲಿ ಅರ್ಥನೇ ಇಲ್ಲ.
ಫಾರಿನಲ್ಲೇ ಮಾಡಬೇಕು ಅಂತ ಹೋಗೋರು ಕೆಲವೇ ಕೆಲವರು. ಇಲ್ಲೇ ಸಿಕ್ಕಿದ್ರೆ ಮಾಡ್ತಿದ್ವಿ, ಸಿಗಲ್ಲ, ಇಲ್ಲಿ ದುಬಾರಿ ಅಂತ ಹೋಗೋರು ದೊಡ್ಡ ಪ್ರಮಾಣದಲ್ಲಿದ್ದಾರೆ. ಅದು ಕೂಡ ಯೋಚನೆ ಮಾಡಬೇಕು. ಈ ರೀತಿ ಕಳಿಸ್ತಿರೋ ರಾಜ್ಯಗಳ ವಿಚಾರಕ್ಕೆ ಬಂದಾಗ ಆಂಧ್ರ ಪ್ರದೇಶ ಮೊದಲ ಸ್ಥಾನದಲ್ಲಿದೆ, ಪಂಜಾಬ್ ಮತ್ತು ಮಹಾರಾಷ್ಟ್ರ ನಂತರದ ಸ್ಥಾನಗಳಲ್ಲಿದ್ದಾವೆ. ವಿದೇಶಕ್ಕೆ ಹೋಗಬೇಕು, ಡಾಲರ್ನಲ್ಲಿ ಗಳಿಸಬೇಕು ಅಂತ ಕನಸು ಕಾಣೋರು ಇದನ್ನು ಕೇಳಲೇಬೇಕು. ಕೆನಡಾಗೆ ಹೋಗಿದ್ದ ಒಬ್ಬ NRI ಯುವಕ ಕೇವಲ 18 ತಿಂಗಳಲ್ಲಿ ಅಲ್ಲಿನ ಸಹವಾಸ ಸಾಕು ಅಂತ ವಾಪಸ್ ಭಾರತಕ್ಕೆ ಬಂದಿದ್ದಾನೆ. ಯಾಕೆ ಗೊತ್ತಾ? Job market. ಆತ ಹೇಳಿರೋ ಪ್ರಕಾರ ಕೆನಡಾದಲ್ಲಿ ನಿಮ್ಮ ಹತ್ರ PR permanent residency ಇಲ್ಲ ಅಂದರೆ ಕಾರ್ಪೊರೇಟ್ ಕೆಲಸ ಸಿಗೋ ಚಾನ್ಸಸ್ 1ರಿಂದ 2% ಮಾತ್ರ. ಈತ ಇಂಡಿಯಾದಲ್ಲಿ ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೋ ಅದೇ ಕಂಪನಿಗೆ ಕೆನಡಾದಲ್ಲೂ ಇಂಟರ್ವ್ಯೂ ಕೊಟ್ಟಿದ್ದಂತೆ. ಆದರೆ ಪರ್ಮನೆಂಟ್ ರೆಸಿಡೆನ್ಸಿ ಇಲ್ಲ ಅನ್ನೋ ಕಾರಣಕ್ಕೆ ರಿಜೆಕ್ಟ್ ಮಾಡಲಾಯಿತು. 2025-26ರಲ್ಲಿ ಕೆನಡಾ ಮತ್ತು ಅಮೆರಿಕ ವೀಸಾ ರೂಲ್ಸ್ ಟೈಟ್ ಮಾಡ್ತಾ ಇವೆ. ಸುಮ್ಮನೆ ಏಜೆಂಟ್ಗಳ ಮಾತು ಕೇಳಿಕೊಂಡು ಅನಾಹುತ ಮಾಡ್ಕೊಳ್ಳೋ ಬದಲು ಪೂರ್ತಿಯಾಗಿ ಮಾಹಿತಿಯನ್ನು ಪಡ್ಕೊಂಡು ನಿರ್ಧಾರ ಮಾಡಿ ಸ್ನೇಹಿತರೆ. ಇನ್ನು ಅಮೆರಿಕದ ಬಿಗ್ ಸಿಟಿ ನ್ಯೂಯಾರ್ಕ್ನಲ್ಲಿ ಹೊಸ ಇತಿಹಾಸ ಸೃಷ್ಟಿಯಾಗಿದೆ. ಭಾರತೀಯ ಮೂಲದ ಝೋಹ್ರಾನ್ ಮಮ್ದಾನಿ ನ್ಯೂಯಾರ್ಕ್ ಸಿಟಿಯ ಮೊತ್ತ ಮೊದಲ ಮುಸ್ಲಿಂ ಮೇಯರ್ ಅಂತ ಕರೆಸ್ಕೊಂಡಿದ್ದಾರೆ. ವಿಶೇಷ ಅಂದರೆ ಅವರು ಜನವರಿ 1ರ ಮಧ್ಯರಾತ್ರಿ ಪ್ರಮಾಣವಚನ ಸ್ವೀಕರಿಸಿದ್ದು ಎಲ್ಲೂ ಗೊತ್ತಾ? ಮ್ಯಾನ್ಹ್ಯಾಟನ್ ಸಿಟಿ ಹಾಲ್ ಕೆಳಗಿರೋ ವರ್ಷಗಳಿಂದ ಬಳಸದೇ ಇರೋ ಒಂದು ಹಳೆ ಸಬ್ವೇ ಸ್ಟೇಷನ್ ಅಲ್ಲಿ. ಏನೋ ಅಮೆರಿಕದಲ್ಲಿರೋ ಭಾರತೀಯರಿಗೆ ದ್ವೇಷದ ಬಿಸಿ ತಟ್ಟಿದೆ. ಮ್ಯಾಟ್ ಫಾರ್ನೆ ಅನ್ನೋ ಟ್ರಂಪ್ ಸಪೋರ್ಟರ್ ಜರ್ನಲಿಸ್ಟ್ 2026ರಲ್ಲಿ ಭಾರತೀಯರ ಮೇಲೆ ಭೀಕರ ದಾಳಿ ನಡೆಯುತ್ತೆ, ಹಿಂದೂ ದೇವಸ್ಥಾನಗಳಿಗೆ ಸ್ಫೋಟಕ ಹಾಕ್ತೀವಿ ಅನ್ನೋ ಪೋಸ್ಟ್ ಹಾಕಿದ್ದ. ಇದು ವೈರಲ್ ಆಗ್ತಿದ್ದ ಹಾಗೆ ಭಾರತೀಯರು ಒಟ್ಟಾಗಿ FBI tag ಮಾಡಿ ಅಭಿಯಾನ ಶುರು ಮಾಡಿದ್ರು. ಮ್ಯಾಟರ್ ಸೀರಿಯಸ್ ಆಗ್ತಿದ್ದ ಹಾಗೆ ಆ ಸೋಷಿಯಲ್ ಮೀಡಿಯಾ ವಾರಿಯರ್ ಈ ಶೂರ ಪೋಸ್ಟ್ ಡಿಲೀಟ್ ಮಾಡಿದ್ದಾನೆ ಕಳ್ಳನ ಹಾಗೆ. ಈಗ ಏನೋ ಇರಾನ್ ದೇಶದಲ್ಲಿ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟಿದ್ದು ಪ್ರತಿಭಟನೆಗಳು ನಡೀತಿವೆ. 6ರಿಂದ 7 ಜನ ಬಲಿಯಾಗಿದ್ದಾರೆ. ನೀವೇನಾದರೂ ಇರಾನ್ನಲ್ಲಿ ನೆಲೆಸಿದ್ರೆ ಎಚ್ಚರಿಕೆ ವಹಿಸಿ, ಅನಿವಾರ್ಯವಲ್ಲದ ಹೊರತು ಹೊರಗೆ ಬರಬೇಡಿ. ತೆಹರಾನ್ನಲ್ಲಿರೋ ಭಾರತೀಯ ರಾಯಭಾರ ಕಚೇರಿಯೊಂದಿಗೆ ಕಾಂಟ್ಯಾಕ್ಟ್ನಲ್ಲಿರಿ, ಅವರ ಸಹಾಯವನ್ನು ಪಡ್ಕೊಳ್ಳಿ ಅನ್ನೋದು ಸಲಹೆ ಕೊಡಲಾಗ್ತಿದೆ ಈಗ. ಇನ್ನು ಸ್ನೇಹಿತರೆ, ಓವರ್ ಆಲ್ ವಾರದ ಸುದ್ದಿ ನೋಡಿದ್ರೆ 2026 NRIಗಳಿಗೆ ಚಾಲೆಂಜಿಂಗ್ ವರ್ಷನೇ. ವೀಸಾ ರೂಲ್ಸ್, ಜಾಬ್ ಮಾರ್ಕೆಟ್ ಎಲ್ಲ ಟೈಟ್ ಆಗ್ತಿದೆ. ಒಂದಷ್ಟು ಸಲಹೆಗಳು. ಅಮೆಜಾನ್ ಉದ್ಯೋಗಿಗಳು ರಿಮೋಟ್ ವರ್ಕ್ ಸಿಕ್ಕಿದೆ ಅಂತ ಹೇಳಿ ಮೈ ಮರಿಬಾರದು. ವೀಸಾ ಸ್ಲಾಟ್ ಮೇಲೆ ಕಣ್ಣಿಟ್ಟಿರಬೇಕು ಆಗಾಗ ನಾವು. ಇನ್ನು ಗಲ್ಫ್ NRIಗಳು ಕುವೈತ್ನ 6 ತಿಂಗಳ ರೂಲ್ಸ್ ಮರಿಬೇಡಿ, ರಜೆ ಹುಷಾರಾಗಿ ಪ್ಲಾನ್ ಮಾಡಿ. ಹಾಗೆ ಸ್ಟೂಡೆಂಟ್ಸ್ ಕೆನಡಾ ಅಥವಾ USಗೆ ಹೋಗೋ ಮುನ್ನ ಅಲ್ಲಿನ ರಿಯಾಲಿಟಿ ಚೆಕ್ ಮಾಡ್ಕೋಬೇಕು. ಸಾಲ ಮಾಡಿ ಹೋಗಿ ಅಲ್ಲಿ ಸಿಕ್ಕಾಕೋಬಾರ್ದು. NRIಗಳಿಗಾಗಿಯೇ ನಾವು ತಂದಿರೋ ಈ ವಿಶೇಷ ಸಂಚಿಕೆ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ನೀವು ಎಲ್ಲಿಂದ ನೋಡ್ತಾ ಇದ್ದೀರಿ ಅದನ್ನು ಕೂಡ ನಿಮ್ಮ ಹೆಸರು ಸಮೇತ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಭಾರತದ ಕರ್ನಾಟಕದ ಊರನ್ನು ಕೂಡ ತಿಳಿಸಿ. ಕನೆಕ್ಟ್ ಆಗೋಣ, ಚರ್ಚೆ ಮಾಡೋಣ, ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.